ಕನ್ನಡದ ಸಾಂಸ್ಕೃತಿಕ ಚಾನೆಲ್ Guruveera Kannada Blog.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಪವಿತ್ರವಾದ ದಿನ, ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ, ಈ ಒಂದು ಸನಾತನ ಧರ್ಮದ ಈ ಒಂದು ಶ್ರುತಿಗೆ ನಾನು ಮಹತ್ವ ಕೊಡುವಂಥ ದಿನ ಇದು. Gurupournime, ತಾರೀಖು ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ತಮಗೆಲ್ಲರಿಗೂ ನಮ್ಮ ಈ ಕನ್ನಡ ಚಾನಲ್ಗೆ ಗುರುವೀರ ಕನ್ನಡ ಬ್ಲಾಗ್ ಸಾಂಸ್ಕೃತಿಕ ಚಾನಲ್ ಹಾಗೂ ಇನ್ನೊಂದು ಚಾನಲ್ ದಾಸಬೋಧ ಆಧ್ಯಾತ್ಮಿಕ ಚಾನಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಸ್ವಾಗತ. ಈ ಒಂದು Gurupournime ಈ ದಿವಸ ನಮ್ಮ ಸನಾತನ ಧರ್ಮದಲ್ಲಿ ಇಡೀ ಭಾರತ ಖಂಡದಲ್ಲಿ ಈ ಕಲಿಯುಗದಲ್ಲಿ ಅಷ್ಟೇ ಅಲ್ಲ, ದ್ವಾಪರ ಯುಗದಲ್ಲಿ, ತ್ರೇತಾಯುಗದಲ್ಲಿ ಸಾವಿರ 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 ವರ್ಷಗಳಿಂದಲೂ ನಮ್ಮ ಒಂದು ಸನಾತನ ಮಣ್ಣಿನಲ್ಲಿ ಆಗಿ ಹೋದಂಥ ಧಾರ್ಮಿಕ ಭಾವದ ಪವಿತ್ರರು, ಯೋಗಿಗಳು, ಸನ್ಯಾಸಿಗಳು, ಯತಿಗಳು ಗುರು ಪೌರ್ಣಿಮೆಗೆ ಮಹತ್ವ ಕೊಟ್ಟಿದ್ದಾರೆ. ಗುರುಗಳಿಗೋಸ್ಕರನೇ, ಗುರುಗಳನ್ನು ಆರಾಧಿಸೋಕ್ಕೋಸ್ಕರನೇ ಈ ಒಂದು ದಿನ Gurupournime. ಆಕಾಶದಲ್ಲಿ ನವಗ್ರಹಗಳಲ್ಲಿ ಬ ಬದಲಾವಣೆಯಾಗಿ ಗುರುವಿನ ಗುರುವಿಗೆ ಮಹತ್ವ ಕೊಡುವಂಥ ಗುರು ಅಂದರೆ ಯಾರು? ನಮಗೆ ಜ್ಞಾನವನ್ನು ಕೊಡುವವನು. ಯಾರು ಗುರು? ಮೊದಲು ಗುರು ಗುರುವಿನ ಗುಲಾಮನಾಗಬೇಕು. ಗುರುವಿನ ಗುಲಾಮನಾಗಿ ಆಮೇಲೆ ಜ್ಞಾನವನ್ನು ಪಡ್ಕೋಬೇಕು. ಗುರುವಿನ ಜ್ಞಾನ ಪಡ್ಕೊಂಡು ಆಮೇಲೆ ಭಗವಂತ ಈ ಸೃಷ್ಟಿಕರ್ತನ ಒಂದು ಸ್ಮರಣೆ, ಅವನನ್ನು ಗುರುತಿಸುವಂಥ ಒಂದು ಪ್ರಯತ್ನ ಮಾಡಬೇಕು. ಗುರುವಿನ ಮೂಲಕನೇ ಭಗವಂತನ ಗುರುತಿಸುವಿಕೆ ಮಾಡಬೇಕು. ಈ ಒಂದು Gurupournime ದಿವಸ ನಾವು ನಮ್ಮ Chickkasindagi ಶ್ರೀ ವೀರೇಶ್ವರ ಶರಣರು ಅವರೊಂದು ನೆನಪು ಮಾಡುವುದರ ಜೊತೆಗೆ ಈ ಒಂದು ಮಹಾ ಸದ್ಗುರು ವೀರೇಶ್ವರ ಶರಣರು ತುಂಬ ಸಾಂಸಾರಿಕ ಜೀವನ ಮಾಡುವುದಲ್ಲದೆ ಮುಂದೆ ಸಂಸಾರಿಕ ಜೀವನದ ನಂತರ ವೈರಾಗ್ಯ ಭಾವ ತಾಳಿ ಅನುಷ್ಠಾನ ತುಂಬ ತುಂಬ ಸಾಕಷ್ಟು ಅನುಷ್ಠಾನಗಳನ್ನು ಮಾಡಿ, ತಪವನ್ನು ಮಾಡಿ, ತಪಸ್ಸನ್ನು ಮಾಡಿ ದೇವಿ ಶಕ್ತಿ ಮಾತೆಯನ್ನು ಕರುಣಿಸಿಕೊಂಡಿದ್ದಲ್ಲದೆ ಜೋಗೂರು ಶಿವಾಚಾರ್ಯರು ಅವರ ಶಿಷ್ಯತ್ವವನ್ನು ಪಡೆದು ಅವರ ಅನುಗ್ರಹದಿಂದ ಅವರನ್ನು ಗುರುಗಳನ್ನಾಗಿ ಮಾಡಿಕೊಂಡು ತಾವು ಅವರಿಗೆ ಶಿಷ್ಯರಾಗಿ ನಂತರ ತದನಂತರ ತಾವು ಅನೇಕ ಶಿಷ್ಯರುಗಳನ್ನು ತಯಾರು ಮಾಡಿ ಶಿಷ್ಯರ ಬೆಂಬಲವನ್ನು ಪಡೆದು ಶಿಷ್ಯರ ಹೃದಯದಲ್ಲಿ ನೆಲೆಸಿದಂಥ ಮಹಾಸದ್ಗುರು ಶ್ರೀ ವೀರೇಶ್ವರ ಶರಣರು. ಈ ಒಂದು ವಿಡಿಯೋದಲ್ಲಿ ನಾವು ಈ ಮಹಾಸದ್ಗುರು Chickkasindagi ಶ್ರೀ ವೀರೇಶ್ವರ ಶರಣರು ಆಗಿನ ಕಾಲದಲ್ಲಿ, ಅಂದರೆ ಬ್ರಿಟಿಷರು ನಮ್ಮ ಭಾರತವನ್ನು ಆಳುತ್ತಿದ್ದಂಥ ಕಾಲದಲ್ಲಿ ಮಹಾತ್ಮ ಮಹಾತ್ಮರು ತುಂಬ ಸ್ವಾತಂತ್ರ್ಯ ಹೋರಾಡ ಹೋರಾಟಗಾರರು ಹೋರಾಡುವಂಥ ಕಾಲದಲ್ಲಿ ನಮ್ಮ ಮಹಾತ್ಮರು Chickkasindagi ವೀರೇಶ್ವರ ಶರಣರು ತಮ್ಮದೇ ಆದಂಥ ಒಂದು ಸಾಮರ್ಥ್ಯ ನಿಲುವನ್ನು ಹೊಂದಿದ್ದರು. ಇವರು ತಮ್ಮ ಪ್ರಚಾರಕ್ಕಾಗಿ ಏನೂ ಮಾಡಿಲ್ಲ. ತಮ್ಮ ಹೆಸರು ಬರಬೇಕು, ತಮ್ಮ ಕೀರ್ತಿನ ಗಳಿಸ್ಬೇಕು, ಜಗತ್ತಿನ ಊರು ಜಗತ್ತು ಊರು ಕೇರಿ ಜಗತ್ತು ರಾಜ್ಯ ದೇಶದಲ್ಲಿ ತಮ್ಮ ಹೆಸರು ಮಾಡಬೇಕು ಅನ್ನುವಂಥ ಒಂದು ಯಾವುದೇ ಸ್ವಾರ್ಥ ಭಾವದಿಂದ ಅವರು ತಮ್ಮ ಜೀವನ ಕಳೆಯಲಿಲ್ಲ. ಸಮಾಜಕ್ಕೋಸ್ಕರ, ತಮ್ಮನ್ನು ನಂಬಿ ಬಂದಕ್ಕೋಸ್ಕರ, ತಮ್ಮನ್ನು ನಂಬಿ ಬಂದಂಥ ಶಿಷ್ಯರಿಗೋಸ್ಕರ, ಭಕ್ತರಿಗೋಸ್ಕರ, ಅನುಯಾಯಿಗಳಿಗೋಸ್ಕರ ಅವರ ಕಷ್ಟಗಳನ್ನು ದೂರಗಳನ್ನು ಅವರ ಕಷ್ಟಗಳನ್ನು ದುಃಖಗಳನ್ನು ದೂರ ಮಾಡೋದಕ್ಕೋಸ್ಕರ ಪ್ರಯತ್ನ ಮಾಡಿದ್ದಾರೆ.
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಐಕಾನ್ ಬೆಲ್ಲನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.